ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಏನು ಕಳೆದ ಸುಮಾರು 5-6 ತಿಂಗಳಿನಿಂದ ಬೇರೆ ಬೇರೆ ತರದ ರಾಜಕಾರಣಿಗಳ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಇದ್ವಿ. ಆಡಂಬರ, ಪ್ರಚಾರ ಪ್ರಿಯ, ಸ್ವಾರ್ಥ, ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡಂತ ರಾಜಕಾರಣಿಗಳ ಬಗ್ಗೆ ಮಾತಾಡೋದಕ್ಕಿಂತ ನಿಜವಾಗಿಯೂ ಜನಪರ ಚಿಂತನೆ ಇರ್ತಕ್ಕಂಥ, ಜನರ ಹಿತದ ಸಲುವಾಗಿ, ಜನರಿಗೆ ತನ್ನಿಂದ ಏನು ಒಂದು ಜನಸೇವೆಗೆ ಅಧಿಕಾರ ಸಿಕ್ಕಿದೆ ಅದನ್ನು ಜನರಿಗೆ ಸದ್ಬಳಕೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ಅವ್ರ ಬಗ್ಗೆ ನಾವು ಇವತ್ತು ಮಾತಾಡೋಣ ಅಂತ ಹೇಳಿ ಒಂದು ಡಿಸೈಡ್ ಮಾಡಿದ್ದೀವಿ. ಕಾರಣ ಏನಂತಂದ್ರೆ, ಬೆಳಗಾವಿ ಜಿಲ್ಲೆಯ ಅತ್ಯಂತ ಪ್ರಭಾವಶಾಲಿ ನಾಯಕ, ಕೇವಲ ಬೆಳಗಾವಿ ಜಿಲ್ಲೆಗೆ ಮಾತ್ರ ಅಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತನ್ನದೇ ಆದಂತಹ ವರ್ಚಸ್ಸನ್ನು ಹೊಂದಿರತಕ್ಕಂಥ ರಾಜಕಾರಣಿ, ಬೆಳಗಾವಿ ಜಿಲ್ಲೆಯ ಸಚ್ಚಾರಿತ್ರ್ಯವಂತ ಮತ್ತು ಹಿರಿಯ ರಾಜಕಾರಣಿ ಪ್ರಕಾಶ್ ಹುಕ್ಕೇರಿ. ಅಭಿವೃದ್ಧಿ ವಿಷಯದಲ್ಲಿ ಈ ವ್ಯಕ್ತಿಯ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ಕೂಡ ಕಡಿಮೆನೆ, ಏನೇ ಮಾತಾಡಿದ್ರು ಕೂಡ ಕಡಿಮೆನೆ. ಯಾಕಂತಂದ್ರೆ ಇವಾಗ ಏನೊಂದು ಅಭಿವೃದ್ಧಿ ವಿಷಯಕ್ಕೆ ಬಂದಾಗ ಪ್ರತಿಯೊಬ್ಬ ರಾಜಕಾರಣಿ ಜಾಹೀರಾತನ್ನ ಪ್ರಕಟಣೆ ಮಾಡುವುದರ ಮೂಲಕ ನಾನು ಆ ಕೆಲಸವನ್ನ ಮಾಡಿದ್ದೀನಿ, ಈ ಕೆಲಸವನ್ನ ಮಾಡಿದ್ದೀನಿ ಅಂತ ಹೇಳಿ ಪ್ರಚಾರವನ್ನ ಪಡೆಯುವುದರ ಮೂಲಕ ತಾವು ಎಂತ ಕೆಲಸಗಾರರು ಅನ್ನೋದನ್ನ ಜನರ ಮುಂದೆ ಇಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲಿಯೂ ಕೂಡ ಪ್ರಕಾಶ್ ಬಾಬಣ್ಣ ಹುಕ್ಕೇರಿ, ನಾವೇನ್ ಕಳೆದ ಸುಮಾರು 25-30 ವರ್ಷಗಳ ಹಿಂದಿನಿಂದ ಅವರನ್ನ ಏನು ನೋಡ್ಕೊಂಡು ಬಂದಿದ್ದೀವಿ, ಆ ಎಲ್ಲಾ ವಿಚಾರಗಳನ್ನ ಅಥವಾ ಅಭಿವೃದ್ಧಿ ವಿಷಯದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಿದಾಗ ಎಲ್ಲಿಯೂ ಕೂಡ ಈ ವ್ಯಕ್ತಿ ಪ್ರಚಾರಕ್ಕಾಗಿ ಜನಸೇವೆಯನ್ನ ಮಾಡಲಿಲ್ಲ, ಜನರನ್ನ ಓಲೈಕೆ ಮಾಡುವ ಸಲುವಾಗಿ ರಾಜಕಾರಣವನ್ನ ಮಾಡಲಿಲ್ಲ, ಅಥವಾ ಜನರ ಹಿತವನ್ನ ಕಡೆಗಣಿಸಿ ತನ್ನ ಸ್ವಾರ್ಥಕ್ಕಾಗಿ ಎಂದೂ ಕೂಡ ಈ ಜನರ ಆಶೋತ್ತರಗಳಿಗೆ ಸ್ಪಂದಿಸದೇ ಇರತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿಲ್ಲ. ಜನರಿಂದ ನಾನು ಮೇಲೆ ಬಂದಿದ್ದೇನೆ, ಜನರನ್ನು ಕೂಡ ನಾನು ಮೇಲೆ ತರ್ತೀನಿ ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವುದರ ಮೂಲಕವಾಗಿ ಅವರ ಮತಕ್ಷೇತ್ರದ ಅಥವಾ ಈ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿಯ ಸಮಸ್ಯೆಗಳಿಗೆ ಸ್ಪಂದನೆಯನ್ನ ಮಾಡುವುದರ ಮೂಲಕ ಒಬ್ಬ ಜನಸೇವಕ ಅಂದ್ರೆ ಹೇಗಿರಬೇಕು ಅನ್ನೋದಕ್ಕೆ ಒಬ್ಬ ಅತ್ಯಂತ ಆದರ್ಶ ಮತ್ತು ಮಾದರಿಯ ರಾಜಕಾರಣಿ ಈ ಪ್ರಕಾಶ್ ಹುಕ್ಕೇರಿ ಅವರು. ಯಾಕೆಂದ್ರೆ ತನ್ನ ಸ್ವಾರ್ಥಕ್ಕಾಗಿ ಈ ಮನುಷ್ಯ ಇವತ್ತು ರಾಜಕಾರಣವನ್ನು ಮಾಡಲಿಲ್ಲ, ಇವತ್ತು ಸ್ವಯಂ ಪ್ರತಿಷ್ಠೆಗಾಗಿ ಯಾರನ್ನು ಹೀಯಾಳಿಸಿ ಮಾತನಾಡಲಿಲ್ಲ. ತಾನಾಯ್ತು, ತನ್ನ ಕೆಲಸವಾಯಿತು, ಅಥವಾ ನನ್ನನ್ನ ನಂಬಿಕೊಂಡಂತ ಜನರಿಗೆ ನಾನು ಅಭಿವೃದ್ಧಿಯನ್ನ ಮಾಡುವುದರ ಮೂಲಕವಾಗಿ ಅವರ ಕನಸುಗಳಿಗೆ ನನಸನ್ನ ಮಾಡುವುದರ ಮೂಲಕ ಅವರಿಗೆ ಶಕ್ತಿ ತುಂಬಬೇಕಂತ ಹೇಳಿ ಹೋಗ್ತಕ್ಕಂಥ ಏಕೈಕ ರಾಜಕಾರಣಿ ಬೆಳಗಾವಿ ಜಿಲ್ಲೆಯಲ್ಲಿ ಅಂತಂದ್ರೆ ಅದು ಪ್ರಕಾಶ್ ಹುಕ್ಕೇರಿ ಅವರು. ಈಗ ನಾವು ಅಭಿವೃದ್ಧಿ ವಿಷಯ ಬಗ್ಗೆ ನಾವು ಮಾತನಾಡಬೇಕಾದ್ರೆ, ಇವತ್ತು ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಯಾವ ರೀತಿಯ ಕೆಲಸಗಳು ಆಗ್ತಾ ಇದೆ ಅನ್ನೋದಕ್ಕಿಂತ ಈ ಸಂದರ್ಭದಲ್ಲಿ ಏನು ಕೆಲಸಗಳಾಗ್ತಾ ಇದೆ, ಈ ಪ್ರಕಾಶ್ ಹುಕ್ಕೇರಿ ಅವರು 20 ವರ್ಷಗಳ ಹಿಂದೆನೆ ಈ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಹೆಂಗೆ ಅಂತಂದ್ರೆ, ಯಾವುದೇ ಚಿಕ್ಕೋಡಿ ಮಾದರಿ ಆಗಿರ್ಲಿಲ್ಲ ಅಥವಾ ಬೆಳಗಾವಿ ಮಾದರಿ ಆಗಿರ್ಲಿಲ್ಲ, ಎಕ್ಸಂಬಾದ ಪ್ರಕಾಶ್ ಹುಕ್ಕೇರಿ ಅಂತಂದ್ರೆ ಇಡೀ ಕರ್ನಾಟಕ ಅವ್ರನ್ನ ಒಂದು ಕ್ಷಣ ತಿರುಗಿ ನೋಡುವಂತ ಒಂದು ಪರಿಸ್ಥಿತಿ ಇತ್ತು. ಕಾರಣ ಅಂತಂದ್ರೆ ಅವ್ರು ಯಾವ್ಯಾವ ರೀತಿ ಯಾವ್ಯಾವ ಸಂದರ್ಭದಲ್ಲಿ ಹೆಂಗೆ ಸ್ಪಂದನೆ ಮಾಡಿದ್ರು ಅಂತಂದ್ರೆ, ಈ ಮನುಷ್ಯ ಎಂದು ಅಧಿಕಾರದ ಮದವನ್ನ ತಲೆಗೇರಿಸಿಕೊಳ್ಳಿಲ್ಲ, ಜನಹಿತವನ್ನ ಯಾವತ್ತಿಗೂ ಕಡೆಗಣಿಸಲಿಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ತುಚ್ಛ ಭಾವನೆಯಿಂದ ಯಾವತ್ತೂ ನೋಡಲಿಲ್ಲ. ಜಾತಿ, ಧರ್ಮ, ಮತ ಅಂತಕ್ಕಂಥ ಈ ಕೆಟ್ಟ ಪರಂಪರೆಯ ರಾಜಕಾರಣಿಗಳ ಮಧ್ಯದಲ್ಲಿ ಸರ್ವರು ನನ್ನವರು, ಸರ್ವರಿಗಾಗಿ ನಾನಿದ್ದೀನಿ ಅಂತಕ್ಕಂಥ ಭರವಸೆಯನ್ನ ತುಂಬಿದಂತ ಅಜಾತ ಶತ್ರು ರಾಜಕಾರಣಿ ಯಾರಾದ್ರೂ ಇದ್ರೆ ಅದು ಪ್ರಕಾಶ್ ಹುಕ್ಕೇರಿ ಅವರು. ಬಹುಶಃ 2005-6ರಲ್ಲಿ ಏನೋ ಒಂದು ಕೃಷ್ಣಾ ನದಿಗೆ ಮಹಾಪೂರ ಬಂದಂತ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಕಾರ್ಮಿಕನಕ್ಕಿಂತಲೂ ಕೆಳಮಟ್ಟಕ್ಕೆ ಹೋಗಿ ತನ್ನ ಕ್ಷೇತ್ರದ ಜನರನ್ನ ರಕ್ಷಣೆಯನ್ನ ಮಾಡಿದ್ರು, ನೊಂದವರ ಧ್ವನಿಯಾಗಿ ಕೆಲಸವನ್ನ ಮಾಡಿದ್ರು, ಅತಂತ್ರರಾದಂತಹ ಬಡವರ ಬದುಕಿಗೆ ಒಂದು ಬೆನ್ನೆಲುಬಾಗಿ ನಿಂತರು, ಆಸ್ತಿ ಪಾಸ್ತಿ ಕಳೆದುಕೊಂಡಂತ ವ್ಯಕ್ತಿಗಳಿಗೆ ನಾನು ನಿಮ್ಮೊಂದಿಗಿದ್ದೇನೆ ಅಂತೇಳಿ ಸಹಾಯ ಹಸ್ತವನ್ನ ನೀಡಿದ್ರು. ಇದು ಇತರೆ ರಾಜಕಾರಣಿಗಳಿಗೆ ಮಾದರಿ ಆಗತಕ್ಕಂಥ ಒಂದು ಸಾಮಾಜಿಕ ಕಳಕಳಿಯ ವ್ಯಕ್ತಿತ್ವ. ಈ ಪ್ರಕಾಶ್ ಹುಕ್ಕೇರಿ ಅವರು ಜಿಲ್ಲಾ ರಾಜಕಾರಣದ ಮೇಲೆ ಯಾವ ರೀತಿಯನ್ನ ಹಿಡಿತವನ್ನು ಹೊಂದಿದ್ದಾರೆ ಅಂತಂದ್ರೆ, ಈ ಪ್ರಕಾಶ್ ಹುಕ್ಕೇರಿ ಅವರನ್ನ ಬೆಳಗಾವಿ ಜಿಲ್ಲೆ ಯಾವೊಬ್ಬ ರಾಜಕಾರಣಿ ಇದುವರೆಗೆ ಎದುರು ಹಾಕೊಂಡು ರಾಜಕಾರಣವನ್ನ ಮಾಡಿಲ್ಲ. ಅವರ ಕ್ಷೇತ್ರಕ್ಕೆ ಕೈ ಹಾಕುವಂತ ಯಾವ ಹುಚ್ಚು ಸಾಹಸಕ್ಕೆ ಕೂಡ ಬೆಳಗಾವಿ ಜಿಲ್ಲೆ ಅತ್ಯಂತ ಪ್ರಭಾವಿ ರಾಜಕಾರಣಿಗಳು ಕೂಡ ಇವತ್ತಿನವರೆಗೂ ಮನಸ್ಸು ಮಾಡಿಲ್ಲ ಅಂತಂದ್ರೆ ಈ ವ್ಯಕ್ತಿಯ ಶಕ್ತಿ ಅಥವಾ ಈ ವ್ಯಕ್ತಿಯ ರಾಜಕೀಯ ಸಾಮರ್ಥ್ಯ ಏನು ಅನ್ನೋದು ಅರಿವು ಬರ್ತಾ ಇದೆ. ಅದೇ ರೀತಿಯಾಗಿ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಬೆಳಗಾವಿ ಜಿಲ್ಲೆಯ ಯಾವುದೇ ಒಂದು ಕ್ಷೇತ್ರದಲ್ಲಿ ಅನಗತ್ಯವಾಗಿ ಹಸ್ತಕ್ಷೇಪವನ್ನು ಮಾಡುವುದರ ಮೂಲಕ ಅಥವಾ ಬೇರೆ ರಾಜಕೀಯ ನಾಯಕರ ಕ್ಷೇತ್ರಗಳಿಗೆ ಕೈ ಹಾಕಿ ಅವರಿಗೆ ರಾಜಕೀಯ ಡಿಸ್ಟರ್ಬೆನ್ಸ್ ಅನ್ನ ಮಾಡಲಿಲ್ಲ. ಎಲ್ಲರೂ ಕೂಡ ಜನಸೇವೆಗಾಗಿ ನಾವು ಒಂದು ಅಧಿಕಾರವನ್ನು ಹೊಂದಿರ್ತೀವಿ. ಅವರವರ ಮತಕ್ಷೇತ್ರದಲ್ಲಿ ಅವರವರು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡುವುದರ ಮೂಲಕ ಅವರ ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಅವರು ಸ್ಪಂದನೆಯನ್ನ ಮಾಡಲಿ ಅಂತ ಹೇಳಿ ಒಂದು ಮಾನವೀಯತೆಯ ರಾಜಕಾರಣವನ್ನ ಮಾಡಿದ್ದಾರೆ ಹೊರತಾಗಿ ಅವರಿಂದ ಅಧಿಕಾರ ಕಿತ್ಕೊಂಡು ನಾನು ಬೆಳಿಬೇಕು, ನನ್ನಲ್ಲಿ ಇರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಅವ್ರನ್ನ ತುಳಿಬೇಕು ಅಂತ ಹೇಳಿ ಕೆಳಮಟ್ಟದ ರಾಜಕಾರಣವನ್ನ ಇವತ್ತು ಅವರು ಮಾಡಲಿಲ್ಲ. ಅಭಿವೃದ್ಧಿ ವಿಷಯಕ್ಕೆ ಬಂದ್ರೆ ಈ ಮನುಷ್ಯ ಹೆಂಗೆ ಅಂತಂದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗಿಂತಲೂ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಾಮಾನ್ಯ ಕಾರ್ಯಕರ್ತನಿಗಿಂತಲೂ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ತನ್ನ ಕ್ಷೇತ್ರದ ಜನತೆಯ ನೋವಿಗೆ ಸ್ಪಂದನೆಯನ್ನು ಮಾಡುವುದರ ಮೂಲಕ ತನ್ನ ಕ್ಷೇತ್ರದ ಅಭಿವೃದ್ಧಿಗೆ ಎಷ್ಟು ಸಾಧ್ಯವೋ ತನ್ನಿಂದ ತನ್ನ ಕೈಲಾದಂಥ ಆ ಪ್ರಯತ್ನವನ್ನು ಮಾಡುವುದರ ಮೂಲಕವಾಗಿ ಚಿಕ್ಕೋಡಿ ವಿಧಾನಸಭಾ ಮತಕ್ಷೇತ್ರವನ್ನು ಅತ್ಯಂತ ಮಾದರಿ ಕ್ಷೇತ್ರವನ್ನಾಗಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಜನ ಗುರುತಿಸುವಂತೆ ಮಾಡಿದ್ದಾರೆ ಅಂತಂದ್ರೆ ಅದರ ಹಿಂದಿರುವಂತ ಶಕ್ತಿ ಪ್ರಕಾಶ್ ಹುಕ್ಕೇರಿ ಅವರು. ಈ ಮನುಷ್ಯ ಸ್ವಾರ್ಥಕ್ಕಾಗಿ ರಾಜಕಾರಣವನ್ನು ಮಾಡಿದ್ರೆ ಯಾವತ್ತಿಗೂ ಇನ್ನು ಈಗೇನು ಅನುಭವಿಸ್ತಾ ಇದ್ದಾರೆ, ಈ ಎಲ್ಲ ಹುದ್ದೆಗಳಿಗಿಂತ ಉನ್ನತ ಹುದ್ದೆಯನ್ನು ಹೊಂದಿರತಕ್ಕಂಥ ಅವಕಾಶಗಳು ಹಲವಾರು ಬಾರಿ ಬಂದಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಯತ್ತಿನ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ, ನಿಷ್ಠಾವಂತ ಕಾರ್ಯಕರ್ತನಾಗಿ ಏನು ತನ್ನ ಪಕ್ಷ ತನ್ನ ಮೇಲೆ ಇಟ್ಟಿದೆ ಆ ವಿಶ್ವಾಸಕ್ಕೆ ದ್ರೋಹವನ್ನು ಬಗೆಯದೆ ಆ ಪಕ್ಷವನ್ನ ಬೆಳೆಸಬೇಕು, ಆ ಪಕ್ಷದಿಂದ ಜನಸೇವೆಯನ್ನ ಮಾಡ್ಬೇಕಂತ ಹೇಳಿ ಗುರುತಿಸಿಕೊಂಡಂತ ಪ್ರಕಾಶ್ ಹುಕ್ಕೇರಿ ಅವರು ಏನು 2019ರಲ್ಲಿ ಈ ಬಿಜೆಪಿ ಅವರು ಏನು ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಆಪರೇಷನ್ ಕಮಲವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಚಿಕ್ಕೋಡಿಯ ಇವತ್ತಿನ ಕಾಂಗ್ರೆಸ್ ಸದಸ್ಯ, ಅವತ್ತು ಕೂಡ ಗಣೇಶ್ ಹುಕ್ಕೇರಿ ಅವರು ಈ ಕ್ಷೇತ್ರದ ಶಾಸಕರಾಗಿದ್ರು. ಅವರನ್ನ ಹೈಜಾಕ್ ಮಾಡಿ ಅಂತಂದ್ರೆ ಆಪರೇಷನ್ ಕಮಲ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಕೂಡ ಗಣೇಶ್ ಹುಕ್ಕೇರಿ ಆಗಲಿ ಅಥವಾ ಪ್ರಕಾಶ್ ಹುಕ್ಕೇರಿ ಆಗಲಿ ಆಸೆ ಅಮಿಷ ಬಲಿಯಾಗದೆ ತನ್ನ ಕ್ಷೇತ್ರದ ಜನರು ನನ್ನನ್ನು ಕಾಂಗ್ರೆಸ್ ಪಕ್ಷದಿಂದ ಚುನಾಯಿತರನ್ನಾಗಿ ಮಾಡುವುದರ ಮೂಲಕ ನನಗೊಂದು ಅಧಿಕಾರವನ್ನ ಕೊಟ್ಟಿದ್ದಾರೆ. ಜನರು ಹಾಕಿದಂತ ಮತಕ್ಕೆ ಅಪಮಾನ ಮಾಡಬಾರ್ದು, ನಾನು ಕಾಂಗ್ರೆಸ್ನಲ್ಲಿ ಇದ್ದುಕೊಂಡೇ ರಾಜಕಾರಣ ಮಾಡ್ತೀನಿ ಹೊರತಾಗಿ ಅಧಿಕಾರ ಕಾಸಿಗಾಗಿ ಯಾವುದೇ ಇನ್ನೊಂದು ಪಕ್ಷದ ಗುಲಾಮನಾಗಿ ನಾನು ಕೆಲಸವನ್ನ ಮಾಡೋದಿಲ್ಲ ಅಂತ ಹೇಳಿ ಬಿಜೆಪಿ ಅವರು ಕರೆದ್ರು ಕೂಡ ಹೋಗದೆ ಇವತ್ತಿಗೂ ಕೂಡ ತನ್ನಲ್ಲಿರ್ತಕ್ಕಂಥ ಪ್ರಾಮಾಣಿಕತೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವತ್ತೇನಾದ್ರೂ ಗಣೇಶ್ ಹುಕ್ಕೇರಿ ಅವರು ಏನೋ ಒಂದು ಕಾಂಗ್ರೆಸ್ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಬಂದಿದ್ರೆ ಇಷ್ಟರಲ್ಲಿ ಅವರು ಮಂತ್ರಿ ಕೂಡ ಆಗಿ ಹೋಗ್ತಾ ಇದ್ರು. ಆದ್ರೆ ನಂಬಿದ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ದ್ರೋಹವನ್ನ ಮಾಡದೆ ತನ್ನ ಮತಕ್ಷೇತ್ರದ ಜನರು ತನಗೆ ಯಾವ ಅಧಿಕಾರವನ್ನ ಕೊಟ್ಟಿದ್ದಾರೆ ಅದನ್ನ ದುರ್ಬಳಕೆ ಮಾಡಿಕೊಳ್ಳದೆ ಜನಕ್ಕೆ ನಾನು ಮೋಸ ಮಾಡಬಾರ್ದು, ಅವರ ನಂಬಿಕೆಗೆ ದ್ರೋಹ ಮಾಡಬಾರ್ದು ಅಂತೇಳಿ ಇವತ್ತಿಗೂ ಕೂಡ ಕಾಂಗ್ರೆಸ್ನಲ್ಲಿ ನಿಯತ್ತಾಗಿ ಕೆಲಸವನ್ನ ಮಾಡ್ತಕ್ಕಂಥ ಕುಟುಂಬ ಬೆಳಗಾವಿ ಜಿಲ್ಲೆಯಲ್ಲಿ ಯಾರ್ದಾದ್ರು ಇದ್ರೆ ಅದು ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ ಅವರ ಕುಟುಂಬ. ಈ ವಿಡಿಯೋ ಮಾಡುವ ಪೂರ್ವದಲ್ಲಿ ನಮ್ಮ ತಮ್ಮದಲ್ಲಿ ಒಂದು ಶಬ್ದವನ್ನು ಬಳಸಿದ್ವಿ, ಈ ಮೀಸೆಯ ಪವರ್ರೇ ಬೇರೆ ಅಂತ ಹೇಳಿ. ಕಾರಣ ಅಂತಂದ್ರೆ ಈ ಪ್ರಕಾಶ್ ಹುಕ್ಕೇರಿಯ ಮೀಸೆ ಯಾವುದೇ ಒಂದು ಶೋಕಿಗಾಗಿ ಕಾದಂತ ಮೀಸೆ ಅಲ್ಲ, ಅವರಲ್ಲಿರ್ತಕ್ಕಂಥ ಧಮ್, ತಾಕತ್ತು, ಸ್ವಾಭಿಮಾನ, ಅಂತಃಕರಣ, ತಾಯಿ ಹೃದಯ, ಕೆಲಸವನ್ನ ಮಾಡಿ ತೋರಿಸ್ತೀನಿ ಅಂತಕ್ಕಂಥ ಜಿದ್ದಿನ ಒಬ್ಬ ಛಲಗಾರ ಪ್ರಕಾಶ್ ಹುಕ್ಕೇರಿ. ಅದಕ್ಕೆ ಬೇರೆಯವರ ಮೀಸೆಯ ಯೋಗ್ಯತೆನೇ ಬೇರೆ, ಪ್ರಕಾಶ್ ಹುಕ್ಕೇರಿ ಅವರ ಮೀಸೆಯ ತಾಕತ್ತೇ ಬೇರೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. ಕಾರಣ ಏನಂತಂದ್ರೆ ನಾವು ಇವರ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ಕೂಡ ಕಡಿಮೆನೆ. ಅಭಿವೃದ್ಧಿ ವಿಷಯಕ್ಕೆ ಬಂದ್ರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಕೂಡ ಇವರಿಗೆ ಸರಿಸಾಟಿ ಯಾರಿಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರ್ದು. ಯಾಕಂದ್ರೆ ನಾವು ಅತಿ ಸಮೀಪದಿಂದ ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಅವ್ರು ಏನು ಜನರ ಒಂದು ಆಶೋತ್ತರಗಳಿಗೆ ಸ್ಪಂದನೆಯನ್ನ ಮಾಡ್ತಾರೆ, ಜನರ ಹಿತದ ಸಲುವಾಗಿ ರಾತ್ರಿ ಹಗಲು ಕಷ್ಟಪಟ್ಟ ಈ 75 76ನೇ ಇಳಿ ವಯಸ್ಸಿನಲ್ಲಿ ಅವರು ಕೆಲಸವನ್ನ ಮಾಡ್ತಾರೆ ಅಂತಂದ್ರೆ ಇವತ್ತಿನ ಯುವ ರಾಜಕಾರಣಿಗಳಿಗೆ ಇಂಥವ್ರು ಪ್ರೇರಣಾಶಕ್ತಿ. ಇದುವರೆಗೂ ಎಲ್ಲ ರಾಜಕಾರಣಿಗಳು ಬೇರೆ ಬೇರೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ರಾಜಕಾರಣವನ್ನ ಮಾಡ್ತಾ ಇದ್ರು. ಆದ್ರೆ ರೈತರ ಆಶೋತ್ತರಗಳಿಗೆ ಸ್ಪಂದನೆಯನ್ನ ಮಾಡಬೇಕು, ರೈತರಿಗೆ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡ್ಬೇಕಂತ ಹೇಳಿ ರೈತರ ಬೆನ್ನೆಲುಬಾಗಿರ್ತಕ್ಕಂಥ ಎತ್ತುಗಳ ಅಂದ್ರೆ ಜೋಡೆತ್ತಿನ ಷರತ್ತಿನ ಒಂದು ಸ್ಪರ್ಧೆಯನ್ನ ಮಾಡುವುದರ ಮೂಲಕ ಲಕ್ಷಾಂತರ ರೈತರನ್ನ ಒಂದು ಕಡೆ ಸೇರಿಸುವುದರ ಮೂಲಕ ರೈತರೊಂದಿಗೆ ನಾವಿದ್ದೀವಿ ಅಂತ ಹೇಳಿದ್ರು. ರೈತರ ಖುಷಿಯನ್ನ ನೋಡಿ ತಾವು ಕೂಡ ಖುಷಿ ಪಟ್ರು. ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ರೈತರನ್ನ ಖುಷಿಯಿಂದ ಇಡಬೇಕು. ರೈತ ಗ್ರಾಮೀಣ ಕ್ರೀಡೆಗಳನ್ನ ಬಿಟ್ಟು ಬೇರೆ ಎಲ್ಲೂ ಹೋಗಿ ಅವ್ರು ಮನರಂಜನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ರೈತ ತನ್ನ ಜೀವನ ನಡೆಸ್ತಾ ಇರ್ತಕ್ಕಂಥದ್ದು ಎತ್ತುಗಳನ್ನ ನಂಬಿ ಅನ್ನೋದನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅರ್ಥವನ್ನ ಮಾಡಿಕೊಂಡು ರೈತರ ಖುಷಿಗಾಗಿ ಒಂದು ರೈತರ ಹಬ್ಬವನ್ನ ಮಾಡಿದ್ರು. ಎತ್ತುಗಳ ಷರತ್ತನ್ನು ಮಾಡುವುದರ ಮೂಲಕ ಇಡೀ ದೇಶಕ್ಕೆ ಒಂದು ಮಾದರಿಯ ಒಂದು ಜೋಡೆತ್ತಿನ ಷರತ್ತನ್ನ ಕಾರ್ಯಕ್ರಮವನ್ನ ಮಾಡಿದಂತ ಕೀರ್ತಿ ಪ್ರಕಾಶ್ ಹುಕ್ಕೇರಿ ಅವರಿಗೆ ಸಲ್ತಾ ಇದೆ. ಈಗೇನು ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಒಂದು ಹೋರಾಟ ನಡೀತಾ ಇದೆ. ಈ ಕಬ್ಬು ಬೆಳೆಗಾರರ ಹಿತವನ್ನ ಕಾಪಾಡುವ ನಿಟ್ಟಿನಲ್ಲಿ ಅವತ್ತು ಈ ರಾಜ್ಯ, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನಿಮಗೆ, ಈ ರಾಜ್ಯದ ಮೊದಲ ಸಕ್ಕರೆ ಮಂತ್ರಿ ಯಾರಾದ್ರೂ ಇದ್ರೆ ಅದು ಪ್ರಕಾಶ್ ಹುಕ್ಕೇರಿ ಅವರು. ಈ ಸಕ್ಕರೆ ಖಾತೆ ಅನ್ನೋದು ಸೆಪರೇಟ್ ಆಗಿ ಕ್ರಿಯೇಟ್ ಆದದ್ದು ಪ್ರಕಾಶ್ ಹುಕ್ಕೇರಿ ಅವರ ಕಾಲದಲ್ಲಿ. ಆ ಸಂದರ್ಭದಲ್ಲಿ ಯಾವತ್ತೂ ಕೂಡ ಇಡೀ ರಾಜ್ಯದ ಯಾವುದೇ ಸಕ್ಕರೆ ಕಾರ್ಖಾನೆಗಳು ಯಾವುದೇ ಸಮಸ್ಯೆಯ ಸುಳಿಗೆ ಸಿಕ್ಕಿರ್ಲಿಲ್ಲ ಅಥವಾ ರೈತರನ್ನ ಹರಾಸ್ಮೆಂಟ್ ಮಾಡ್ತಿರ್ಲಿಲ್ಲ. ರೈತರು ಕೂಡ ಯಾವುದೇ ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ದಬ್ಬಾಳಿಕೆಗೆ ಒಳಗಾಗಿರಲಿಲ್ಲ. ಕಾರಣ ಎಂತಂದ್ರೆ ಪ್ರಕಾಶ್ ಹುಕ್ಕೇರಿ ಅಂತ ಒಂದು ರಾಜಕೀಯ ದೈತ್ಯ ಶಕ್ತಿ, ನಾವು ಏನಾದ್ರೂ ರೈತರೊಂದಿಗೆ ಆಟವನ್ನ ಆಡಿದರೆ ಪ್ರಕಾಶ್ ಹುಕ್ಕೇರಿ ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ಇಡೀ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಗಮನಕ್ಕೆ ಬರ್ತಾ ಇತ್ತು. ಹೀಗಾಗಿ ಆ ಸಂದರ್ಭದಲ್ಲಿ ಕಾರ್ಖಾನೆ ಯಾವೊಬ್ಬ ಮಾಲೀಕರು ಅಥವಾ ಯಾವ ಅದೇ ರಾಜಕಾರಣಿ ರೈತರ ಜೊತೆ ಆಟವನ್ನ ಆಡ್ತಕ್ಕಂಥ ಮನಸ್ಸನ್ನ ಮಾಡಿರ್ಲಿಲ್ಲ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಪ್ರಕಾಶ್ ಹುಕ್ಕೇರಿ ಮಾತನಾಡುವ ಮಾತುಗಾರನಲ್ಲ, ಮಾಡಿ ತೋರಿಸುವ ಛಲಗಾರ. ಒಮ್ಮೆ ಮನಸ್ಸಿನಲ್ಲಿ ಈ ಕೆಲಸವನ್ನ ನಾನು ಮಾಡಲೇಬೇಕು ಅಂತಂದ್ರೆ ಅದು ಬಿಜೆಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಜೆಡಿಎಸ್ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ ಅಥವಾ ಕೇಂದ್ರ ಸರ್ಕಾರ ಇರಲಿ, ನನ್ನ ಕ್ಷೇತ್ರಕ್ಕೆ ನನ್ನ ಜಿಲ್ಲೆಗೆ ಅಭಿವೃದ್ಧಿ ವಿಷಯಕ್ಕೆ ಇದು ಬೇಕು ಅಂದ್ರೆ ಬೇಕು, ಹಠ ಅಂದ್ರೆ ಹಠ, ಮಾಡಿ ತೋರಿಸುವ ಛಲ ಅಂದ್ರೆ ಛಲ ಅನ್ನೋದನ್ನ ರಾಜಕಾರಣದಲ್ಲಿ ನಿರೂಪಣೆ ಮಾಡಿದಂತ ಈ ರಾಜ್ಯದ ಹೆಮ್ಮೆಯ ಒಬ್ಬ ರಾಜಕೀಯ ನಾಯಕ ನಮ್ಮ ಬೆಳಗಾವಿ ಜಿಲ್ಲೆಯವರು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ. ಯಾಕೆ ನಾವು ಪ್ರಕಾಶ್ ಹುಕ್ಕೇರಿ ಅವರ ಬಗ್ಗೆ ಎಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ ಅಂತಂದ್ರೆ, ಈ ಹಲವಾರು ರಾಜಕಾರಣಿಗಳ ಮಧ್ಯೆ ಇನ್ನೊಬ್ಬರ ತಲೆಗೆ ಹುಳು ಬಿಡುವಂತ ವಿಷಯಗಳನ್ನ ತುಂಬುವುದಕ್ಕಿಂತ ರಾಜಕಾರಣ ಕೆಟ್ಟ ಪರಂಪರೆ ಅಂತ ಆಗಬಾರ್ದು. ಜನಸೇವೆಯನ್ನ ಮಾಡುವವರು ಕೂಡ ರಾಜಕಾರಣದಲ್ಲಿದ್ದಾರೆ ಅನ್ನೋದನ್ನ ನಾಡಿನ ಜನತೆಗೆ ನಾವು ಸಂದೇಶವನ್ನ ಕೊಡ್ಬೇಕಂತ ಹೇಳಿ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ನಿಮ್ಗೆ ಒಂದು ಉದಾಹರಣೆ ಏನೊಂದು ನಾವು ಕೊಡ್ಬೇಕು ಅಂತಂದ್ರೆ, ಏನು ಮೊನ್ನೆ ಇಡೀ ಕರ್ನಾಟಕದಾದ್ಯಂತ ಕಬ್ಬು ಬೆಳೆಗಾರರ ಹೋರಾಟ ಇತ್ತು. ಆ ಸಂದರ್ಭದಲ್ಲಿ ಸಕ್ಕರೆ ಕಾರ್ಖಾನೆಗಳು ಬಂದಿರೋದ್ರಿಂದ ಏನೋ ಒಂದು ತೋಡ್ನಿ ಮಾಡೋದಕ್ಕೆ ಜನ ಬಂದಿದ್ರು, ಸಾವಿರಾರು ಜನ ಇವತ್ತು ಮಹಾರಾಷ್ಟ್ರದಿಂದ ಹೊರ ರಾಜ್ಯದಿಂದ ಬಂದಿದ್ರು. ಅವರು ಒಂದು ತುತ್ತಿನ ಅನ್ನಕ್ಕಾಗಿ ಕೂಡ ಕಷ್ಟವನ್ನ ಪಡ್ತಾ ಇದ್ರು. ಇದನ್ನ ಮನಗಂಡಂತ ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ ತಮ್ಮ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ 10,000 ಆಹಾರ ಕಿಟ್ಗಳನ್ನ ವಿತರಣೆ ಮಾಡುವುದರ ಮೂಲಕ ಹಸಿದ ಒಬ್ಬ ಕಾರ್ಮಿಕರ ಹೊಟ್ಟೆಗೆ ಕಬ್ಬು ಏನೋ ಒಂದು ತೊಡ್ನಿಗೆ ಹಂಗಿತ್ತು, ಅವರ ಹೊಟ್ಟೆಯನ್ನು ತುಂಬಿಸಿದ ಪುಣ್ಯ ಅವರ ಪಾಲಿಗೆ ಇವತ್ತು ಸಿಗ್ತಾ ಇದೆ. ಈ ಕಬ್ಬು ಬೆಳೆಗಾರರ ಹೋರಾಟದ ಸಂದರ್ಭದಲ್ಲಿ ನೀವು ಬೆಳಗಾವಿ ಜಿಲ್ಲೆ ಯಾವೊಬ್ಬ ರಾಜಕಾರಣಿಯು ಕೂಡ ಮುಂದೆ ಬರಲಿಲ್ಲ. ಆದ್ರೆ ಪ್ರಕಾಶ್ ಹುಕ್ಕೇರಿ ಮನೆತನದವರು ಮುಂದೆ ಬರುವುದರ ಮೂಲಕವಾಗಿ ಈ ತೋಡ್ನಿ ಓಡ್ನಿ ಮಾಡ್ತಕ್ಕಂಥ ಜನರಿಗೆ ಆಹಾರ ಕಿಟ್ಗಳನ್ನ ಸರಬರಾಜು ಮಾಡುವುದರ ಮೂಲಕ ನೀವು ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಿ, ನೀವು ಶುಗರ್ ಫ್ಯಾಕ್ಟರಿಗಳು ಆರಂಭ ಹೋಗೋ ತನಕ ನಿಮ್ಮ ಹೊಟ್ಟೆಯನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು ಅಂತ ಹೇಳಿ ಒಂದು ಅಂತಃಕರಣದ ಮಾನವೀಯತೆಯ ರಾಜಕಾರಣವನ್ನು ಮಾಡಿದಾರಲ್ಲ, ಅದು ಸಮಸ್ತ ಕರ್ನಾಟಕದ ಅಷ್ಟೇ ಅಲ್ಲ, ಎಲ್ಲ ರೈತರ ಪರವಾಗಿ ನಮ್ಮ ವಾಹಿನಿಯಿಂದ ಕೂಡ ಅವ್ರಿಗೊಂದು ಸಲಾಂ ಹೊಡ್ತಾ ಇದ್ದೀವಿ. ಏನೇ ಆಗಲಿ, ಸದ್ಯದ ಒಂದು ಅಭಿವೃದ್ಧಿಯ ವಿಷಯ ಇರಬಹುದು ಅಥವಾ ರಾಜಕಾರಣದ ಯಾವುದೇ ವಿಷಯ ಇರಬಹುದು, ಇಂತಹ ರಾಜಕೀಯ ನಾಯಕರಿಗೆ ನಾವು ಆದ್ಯತೆಯನ್ನು ಕೊಡೋದ್ರಿಂದ, ಇಂತಹ ನಾಯಕರಿಗೆ ನಾವು ಅಧಿಕಾರವನ್ನು ಕೊಡೋದ್ರಿಂದ ಸರ್ವರ ಬಾಳಲ್ಲಿಯೂ ಕೂಡ ಸಂತಸದ ಒಂದು ಗಳಿಗೆ ಮೂಡ್ತಾ ಇದೆ. ಇಂತಹ ಮಹಾನ್ ರಾಜಕೀಯ ನಾಯಕರನ್ನು ಈಗಿನ ಕಾಲದ ಯುವ ರಾಜಕಾರಣಿಗಳು ಒಂದು ಮಾದರಿಯನ್ನಾಗಿ ತೆಗೆದುಕೊಳ್ಳುವುದರ ಮೂಲಕ ಇಂಥವರನ್ನ ಅನುಕರಣೆ ಮಾಡಿ ಸಮಾಜದ ಅಭಿವೃದ್ಧಿ ಮಾಡಲಿ ಅಂತ ಹೇಳಿ ನಮ್ಮ ವಾಹಿನಿಯಿಂದ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆತ್ಮೀಯ ವೀಕ್ಷಕರೇ, ನಿಮ್ಮಲ್ಲಿ ದಯವಿಟ್ಟು ಒಂದು ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ನಾವು ಇದುವರೆಗೆ ಸುಮಾರು 72 ವಿಡಿಯೋಗಳನ್ನ ಮಾಡಿದ್ರು ಕೂಡ ಯಾವೊಬ್ಬ ದಾಸನಾಗಿ, ಯಾರೊಬ್ಬ ಗುಲಾಮನಾಗಿ ಹಣಕ್ಕಾಗಿ ಕೈ ಚಾಚದೆ ಪ್ರಾಮಾಣಿಕತೆಯಿಂದ ಜನರಿಗೆ ಯಾವ ನಾಯಕರಿಂದ ಅನ್ಯಾಯ ಆಗ್ತಾ ಇದೆ ಅದನ್ನು ನೇರವಾಗಿ ತಮ್ಮ ಗಮನಕ್ಕೆ ತರುವುದರ ಮೂಲಕ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನೀವು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ, ನಮ್ಮ ಬೆನ್ನೆಲುಬಾಗಿ ನಿಲ್ಲುವುದರ ಮೂಲಕ ನಮಗೆ ಮತ್ತೆ ಶಕ್ತಿ ತುಂಬಿ ಅಂತೇಳಿ ನಾವು ನಿಮ್ಮ ಹತ್ರ ಕೇಳ್ತಿರೋದು ಇದೊಂದೇ, ಸಬ್ಸ್ಕ್ರೈಬ್ ಮಾಡಿರಿ, ಜಾಸ್ತಿ ನಮ್ಮ ವಿಡಿಯೋಗಳನ್ನ ನೋಡ್ರಿ, ಬೇರೆಯವರಿಗೆ ಶೇರ್ ಮಾಡಿದ್ರಿ. ಏನು ಸತ್ಯ ಹೇಳ್ತಾ ಇದ್ದೀವಿ ಆ ಸತ್ಯದ ದರ್ಶನ ಬೇರೆಯವರಿಗೆ ನೀವು ಮಾಡುವುದರ ಮೂಲಕ ನಮಗೆ ಸಹಾಯ ಸಹಕಾರ ನೀಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.